ಇದೇ ಜನ್ಮ ಕಡೆ ಮಾಡಿಕೊಳ್ಳಲು ಏನು ಮಾಡಬೇಕು?
ಇದೇ ಜನ್ಮ ಕಡೆ ಮಾಡ್ಕೊಳ್ಬೇಕು ಅಂತಂದರೆ ಏನು ಮಾಡೋದು? ಸುಮ್ಮನಿರ್ಬೇಕಷ್ಟೆ. ಸುಮ್ಮನೆ ಅಂದ್ರೇನು? ಪಾಪಗಳನ್ನು, ಅನ್ಯಾಯಗಳನ್ನು, ಮೋಸಗಳನ್ನು ಮಾಡದೆ ಸುಮ್ಮನಿರೋದು. ನಮ್ಮ ಕೈಲಿ ಆದರೆ ಒಂದು ಒಳ್ಳೆಯ ಕೆಲಸ ಮಾಡೋದು. ನಾವು ಸಾಮಾನ್ಯವಾಗಿ ಹೇಳ್ತೀವಿ, ನಾನೊಬ್ಬ ಒಳ್ಳೆಯ ಕೆಲಸ ಮಾಡಿಬಿಟ್ರೆ ಆಗೋಯ್ತಾ, ನಾನೊಬ್ಬ ಒಳ್ಳೆಯವನಾಗ್ಬಿಟ್ರೆ ಆಗೋಯ್ತಾ, ಜಗತ್ತೆಲ್ಲ ಕೆಟ್ಟೋಗಿದೆಯಲ್ಲ, ಎಲ್ಲರೂ ಮೋಸಗಾರರಿದ್ದಾರಲ್ಲ. ಆಯ್ತಪ್ಪ, ಎಲ್ಲರೂ ಮೋಸಗಾರರೇ, ಕರೆಕ್ಟು. ನೀನೊಬ್ಬ ಮೋಸ ಮಾಡಬೇಡ, ನೀನೊಬ್ಬ ಅನ್ಯಾಯ ಮಾಡಬೇಡ, ನೀನೊಬ್ಬ ಘಾತಕ ಕೆಲಸ ಮಾಡಬೇಡ. ಆವಾಗ ಅಷ್ಟು ಜನ ಘಾತಕ ಕೆಲಸ ಮಾಡೋರಲ್ಲಿ ಒಬ್ಬ ಕಡಿಮೆ ಆದ್ನಲ್ಲ, ಬೇರೆಯವರ ಸುದ್ದಿ ನಿನಗೆ ಯಾಕೆ? ನೀನು ಮುಕ್ತಿ ಮಾರ್ಗವನ್ನು ಪಡ್ಕೊಳ್ಳುವಂಥದ್ದು, ನೀನು ದೇವರ ಕನಿಕರವನ್ನು ಪಡ್ಕೊಳ್ಳುವಂಥದ್ದು, ಅವನ ಕೃಪೆಗೆ ನೀನು ಪಾತ್ರ ಆಗುವಂಥದ್ದು, ಅಷ್ಟು ನೋಡ್ಕೋ. ನಿನ್ನ ಆತ್ಮೋದ್ಧಾರ ನೀನು ಮಾಡ್ಕೋ, ನಿನ್ನ ಬದುಕನ್ನು ನೀನು ಹಸನ ಮಾಡೋದು ನೀನು ನೋಡ್ಕೋ, ಹೆಂಗೆ ಹಸನ ಮಾಡ್ಕೊಳ್ಬೇಕಂತ ನೀನು ಅಷ್ಟು ನೋಡ್ಕೋ. ಅದನ್ನು ಬಿಟ್ಟುಬಿಟ್ಟು ಬೇರೆಯವ್ರ ಚಿಂತೆ ನಿನಗೆ ಬೇಡ. ಈ ಸಂಸಾರ ಅಂತಕ್ಕಂಥದ್ದು ಶರಣರು ಹೇಳ್ತಾರೆ, ಇಷ್ಟು ನೀನು ಅಟ್ಯಾಚ್ಮೆಂಟ್ ಆಗಿದ್ದೀಯಲ್ಲಪ್ಪ, ನನ್ನ ಮನೆ, ನನ್ನ ಬದುಕು, ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ಬಂಧು ಬಳಗ, ಎಲ್ಲವೂ ನನ್ನ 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 ಅಂತೀಯಲ್ಲ, ಇದು ಯಾವುದು ನಿನ್ನದಲ್ಲ. ಇದು ಒಂದು ವಿಧಿಹಾಟ ಅಷ್ಟೇ, ಇದೊಂದು ವಿಧಿಹಾಟ ಅಷ್ಟೇ. ನಿನಗೂ ಇಲ್ಲಿರ್ತಕ್ಕಂಥ ಬಂಧುಗಳಿಗೂ ಈ ನೆಲಕ್ಕೂ ಅಥವಾ ಈ ನೆಲದ ಮೇಲಿರ್ತಕ್ಕಂಥ ವಸ್ತುಗಳಿಗೂ ನಿನಗೂ ಏನೂ ಸಂಬಂಧ ಇಲ್ಲ. ನೀನು ಸ್ವಲ್ಪ ದಿನ ವೇದಿಕೆ ಮೇಲೆ ಬಂದಿದ್ದೀಯಾ ಒಂದು ಪಾತ್ರವನ್ನು ಮಾಡಲು. ಆ ಪಾತ್ರ ಮುಗಿದ ನಂತರ ಆ ನಾಟಕದ ವೇದಿಕೆಯನ್ನು ಹಿಡಿದು ಹೋಗ್ತಾ ಇರ್ತೀಯ. ಜೊತೆಗೆ ನೀನು ಹಾಕ್ಕೊಂಡಿರ್ತೀಯಲ್ಲ ಆ ನಾಟಕದ ವೇಷದ ಆಭರಣಗಳನ್ನು, ಅವನ್ನು ಸ್ವಲ್ಪ ಅಲ್ಲಿ ಬಿಚ್ಕೊಟ್ಬಿಟ್ಟು ಹೋಗ್ತಾ ಇರ್ತೀಯ. ನೀನು ಹೆಂಗೆ ಬಂದಿದ್ದು ಹಂಗೆ ಹೋಗ್ತಾ ಇರ್ತೀಯ ಆಚೆ. ಅದೇ ಈ ಜಗತ್ತು, ಈ ಜಗತ್ತೇ ಒಂದು ನಾಟಕ ರಂಗ, ನೀನೊಬ್ಬ ಪಾತ್ರಧಾರಿ. ಇಂತಹ ಒಂದು ವಿಚಾರವನ್ನು ಸ್ಪಷ್ಟವಾಗಿ ತಿಳ್ಕೊಂಡಾಗ ಮನುಷ್ಯನಿಗೆ ಈ ಒಂದು ಬದುಕಿನಲ್ಲೇ, ಈ ಜೀವನದಲ್ಲೇ ಸುಖವನ್ನು ಅವನು ಕಾಣಬಹುದು. ಅದಕ್ಕೆ ಶರಣರು ಹೇಳ್ತಾರೆ, ಸಂಸಾರಕ್ಕೆ ಅಷ್ಟೊಂದು ಅಂಟ್ಕೊಳ್ಳೋಕೆ ಹೋಗಬೇಡಿ. ಸಂಸಾರ ಎಂಬುದು ಒಂದು ಗಾಳಿಯ ಸೊಡರು. ಈ ಸೊಡರನ್ನು ಅಂದರೆ ಗಾಳಿಯ ಸೊಡರು ಅಂತಂತಂದರೆ ಗಾಳಿಯಲ್ಲಿ ಒಂದು ದೀಪವನ್ನು ಹಚ್ಚಿಟ್ರೆ ಆ ಗಾಳಿಗೆ ಆ ದೀಪ ಹಿಂಗೆ ಹಾಡ್ತಾ ಇರ್ತದೆ. ಅದು ಯಾವಾಗ ಜೋರಾಗಿ ಗಾಳಿ ಬೀಸಿ ಅದು ಹಾರೋಗುತ್ತೆ ಅಂತಲೂ ಕೂಡ ಗೊತ್ತಿರೋದಿಲ್ಲ. ಆ ರೀತಿ ನಮ್ಮ ಬದುಕು ಸಂಸಾರವೆಂಬುದು ಒಂದು ಗಾಳಿಯ ಸೊಡರು. ಸೊಡರು ಅಂದರೆ ದೀಪ. ಸಿರಿ ಎಂಬುದೊಂದು ಸಂತೆಯ ಸುದ್ದಿ. ಈ ಸಿರಿ ಅಂತ ಹೇಳ್ತೀವಲ್ಲ, ಹಣ ಬರ್ಬೋದು, ಆಸ್ತಿ ಬರ್ಬೋದು, ನಾವು ಬದುಕಲ್ಲಿ ಚೆನ್ನಾಗಾಗಿಬಿಡ್ಬೋದು, ಮೊದಲಿಗಂತ ಇವಾಗ ಭಾಳ ಚೆನ್ನಾಗಿ ನಾವು ಅಷ್ಟು ಐಶ್ವರ್ಯವಂತರಾಗಿರ್ಬೋದು. ಇದೆಲ್ಲವೂ ಕೂಡ ಸಿರಿ ಎಂಬುದು ಸಂತೆಯ ಸುದ್ದಿ. ಇದನ್ನು ನೆಚ್ಚಿ ಕೆಡಬೇಡ, ಇದನ್ನು ನೆಚ್ಚಿ ಕೆಡಬೇಡ, ಇದು ಶಾಶ್ವತ ಅಂತ ತಿಳ್ಕೊಬೇಡ. ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಇವ್ಯಾವು ಶಾಶ್ವತವಲ್ಲ. ಸಂಸಾರ ಅಂತಕ್ಕಂಥದ್ದು ಒಂದು ಗಾಳಿಯಲ್ಲಿ ಇಟ್ಟಿರ್ತಕ್ಕಂಥ ದೀಪ. ಸಿರಿ ಅಂತಕ್ಕಂಥದ್ದು ಒಂದು ಸಂತೆಯ ಮಾತು, ಸಂತೆಯ ಸುದ್ದಿ. ಯಾವಾಗ ನಮ್ಮ ಕೈ ಬಿಟ್ಟು ಹೋಗುತ್ತೋ ನಮಗೆ ಗೊತ್ತಿಲ್ಲ, ಅಥವಾ ನಮ್ಮ ಉಸಿರು ಈ ಶರೀರವನ್ನು ಬಿಟ್ಟು ಯಾವಾಗ ಆಚೆ ಹೋಗುತ್ತೋ ಅನ್ನೋದೇ ನಮಗೆ ಗೊತ್ತಿಲ್ಲ. ಇದನ್ನು ನಂಬಿ ಕೂಡ ಕೆಡಬೇಡ. ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ಆ ನಿರಾಕಾರ ಶಿವನನ್ನು, ಆ ನಿರಾಕಾರ ಶಿವನನ್ನು ನಿತ್ಯ ಪೂಜಿಸು, ಮರಿಬೇಡ, ಮರಿಬೇಡ. ಇದೇ ಪರ್ಮನೆಂಟ್ ಅಂತ ತಿಳ್ಕೊಬೇಡ. ಈ ಸಿರಿ, ಈ ಸಂಪತ್ತು, ಈ ಒಡವೆ, ಈ ವಸ್ತ್ರ, ಈ ಹಣ ಅಥವಾ ಈ ಸಂಸಾರದ ಸಂಬಂಧಗಳು ಇವೇ ಶಾಶ್ವತ ಅಂತ ತಿಳ್ಕೊಬೇಡ. ನಿಂದು ನಿಜವಾದಂಥ ಶಾಶ್ವತ ಅಂತಂದರೆ ಮರೆಯದೆ ಆ ನಿರಾಕಾರ ಶಿವನನ್ನು ನಿತ್ಯ ಪೂಜಿಸುವುದು ಅಂತ ಹೇಳ್ಬಿಟ್ಟು ನಮ್ಮ ಶರಣರು ಹೇಳ್ತಾರೆ. ಇನ್ನೊಂದು ಕಡೆ ಹೇಳ್ತಾರೆ, ಎಲೆ ಎಲೆ ಮಾನವ ಅಳಿಯಾಸೆ ಬೇಡವೋ, ಎಲೆ ಎಲೆ ಮಾನವ ಹಳಿಯಾಸೆ ಬೇಡವೋ, ಕಾಳ ಬೆಳದಿಂಗಳ ಸಿರಿ ಸ್ಥಿರವಲ್ಲ, ಕೇಡಿಲ್ಲದ ಪದವಿಯನ್ನು ನಿನಗೆ ಕೊಡುವನು ಯಾರು? ಆ ನಿರಾಕಾರ ಪರಮಾತ್ಮ ಶಿವ. ಇದೆಲ್ಲವೂ ಕೂಡ ಒಂದಿನ ನಿನ್ನ ಕೈ ಬಿಟ್ಟು ಹೋಗ್ಬಿಡ್ತದಪ್ಪ. ಎಲೆ ಎಲೆ ಮಾನವ, ಅತಿಹಾಸೆ ಮಾಡಬೇಡ, ಅಳಿಯಾಸೆ ಬೇಡವೋ, ಕಾಳ ಬೆಳದಿಂಗಳ ಸಿರಿ ಸ್ಥಿರವಲ್ಲ. ಅದೆಲ್ಲ ಬೆಳದಿಂಗಳ ಆಟ. ಈಗ ಬೆಳದಿಂಗಳು ಹೆಂಗೆ ಜೀರೋಯಿಂದ ಸ್ವಲ್ಪ ಸ್ವಲ್ಪ ದೊಡ್ಡದಾಗ್ತಾ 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 ಆ ಚಂದ್ರ ವೃದ್ಧಿ ಆಗ್ತಾ ಹೋಗ್ತಾನೆ. ಇನ್ನು 15 ದಿನದಲ್ಲಿ ಕ್ಷೀಣಿಸ್ತಾ ಬರ್ತಾನೆ. ಮುಗ್ದೋಯ್ತು. ಒಂದು ತಿಂಗಳಲ್ಲಿ ವೃದ್ಧಿನೂ ಆಯಿತು, ಒಂದು ತಿಂಗಳಲ್ಲಿ ಕ್ಷೀಣಿಸು ಹೋಯಿತು. ಅಷ್ಟೇ ಅಷ್ಟೇ. ಈ ಆಸೆ ಅಂತಕ್ಕಂಥದ್ದು, ಈ ಬೆಳದಿಂಗಳ ಕಾಳ ಸಿರಿ, ಈ ನಾವು ನಂಬ್ಕೊಂಡಿರ್ತಕ್ಕಂಥ ಈ ಸಿರಿ ಸಂಪತ್ತು ಇದೆಯಲ್ಲ, ಯಾವಾಗ ವೃದ್ಧಿಸುತ್ತೋ ಯಾವಾಗ ಕ್ಷೀಣಿಸುತ್ತೋ ಯಾರಿಗೂ ಗೊತ್ತಿಲ್ಲ. ಇದನ್ನೇ ನೀನು ನಂಬ್ಕೊಂಡು ಕೂತ್ಕೋಬೇಡಪ್ಪ. ಕೇಡಿಲ್ಲದ ಪದವಿಯನ್ನು ನಿನಗೆ ಕೊಡುವ ಅಂದರೆ, ಕೇಡಿಲ್ಲದ ಪದವಿ ಅಂದರೆ ಏನು? ನಿರಾಕಾರ ಶಿವ. ಆ ನಿರಾಕಾರ ಶಿವ ಅವನು ಶಾಶ್ವತನು, ಅದು ಕೆಡದೇ ಇರತಕ್ಕಂಥ ನಿಧಿ.
ಆ ಕೆಡದೇ ಇರತಕ್ಕಂಥ ಪದವಿ ಅದು ಶಿವ ಪದವಿ, ಅದನ್ನು ನೀನು ಪಡ್ಕೊಳ್ಳಪ್ಪ ಅಂತ ಹೇಳ್ತಾರೆ. ಇನ್ನೊಂದು ವಚನದಲ್ಲಿ ಅವ್ರು ಹೇಳ್ತಾರೆ, ಭಾಳ ಮಾರ್ಮಿಕವಾಗಿ ಹೇಳ್ತಾರೆ. ಹೆಂಗೆ ಹೇಳ್ತಾರೆ ಅಂದರೆ, ಇದು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆದ್ರೂ ಕೂಡ ಇದರಲ್ಲಿ ಭಾಳ ಅರ್ಥ ಐತೆ. ಉತ್ಪತ್ತಿ ಶುಕ್ಲ ಶೋಣಿಯಿಂದಾದ ಲಜ್ಜೆ ಸಾಲದೆ. ಇದು ಸ್ವಲ್ಪ ಬೇಗ ಅರ್ಥ ಆಗೋದಿಲ್ಲ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಇದನ್ನು. ಉತ್ಪತ್ತಿ ಶುಕ್ಲ ಶೋಣಿಯಿಂದಾದ ಲಜ್ಜೆ ಸಾಲದೆ. ಇದರ ಅರ್ಥ ಅಲ್ಲಪ್ಪ, ನೀನೊಂದು ಪವಿತ್ರಾತ್ಮ, ನೀನೊಂದು ಪವಿತ್ರಾತ್ಮ, ನೀನು ಶಿವಲೋಕದ ನಿವಾಸಿ. ನೀನು ಇಲ್ಲಿಗೆ ಬಂದು ಯಾವುದರಿಂದ ಉತ್ಪತ್ತಿ ಆಗ್ತಾ ಇದೀಯಾ ಅಂತಂದರೆ ಶುಕ್ಲ ಶೋಣಿಯಿಂದ ಆಗ್ತಾ ಇದೀಯಾ. ಮನುಷ್ಯನ ವೀರ್ಯಾಣುವಿಂದ ನೀನು ಉತ್ಪತ್ತಿ ಆಗ್ತಾ ಇದೀಯಾ. ನಿನಗೆ ನಾಚಿಕೆ ಆಗೋದಿಲ್ವಾ? ನಿನಗೆ ನಾಚಿಕೆ ಆಗೋದಿಲ್ವಾ? ನೀನೊಂದು ಶಿವಲೋಕದ ಅಂಶ, ನೀನು ಶಿವನ ಅಂಶ, ನೀನೇ ಶಿವ ಅಂತ ತಿಳ್ಕೋ. ನೀನು ಶಿವಲೋಕದಿಂದ ಬಂದು ನೀನು ಎಲ್ಲಿಂದ ಬಂದೆ ಅನ್ನುವಂತಹ ನಿನ್ನ ಪಾವಿತ್ರತೆ ಗೊತ್ತಿಲ್ಲದೆ ನೀನೇನು ಮಾಡ್ತಾ ಇದ್ದೀಯ ಅಂತಂದರೆ, ಎಲ್ಲಿಂದ ಉತ್ಪತ್ತಿ ಆಗ್ತಾ ಇದೆಯಾ? ಶುಕ್ಲ ಶೋಣಿಯಿಂದ, ವೀರ್ಯಾಣುವಿಂದ ಉತ್ಪತ್ತಿ ಆಗದೆ ಮನುಷ್ಯನ, ಅಪ್ಟ್ರಾಲ್ ಮನುಷ್ಯ, ಅಪ್ಟ್ರಾಲ್ ಮನುಷ್ಯನಿಂದ ನೀನು ವೀರ್ಯಾಣುವಿಂದ ಸೃಷ್ಟಿಯಾಗಿ ಸತ್ತು ಸತ್ತು ಹುಟ್ಟುತ್ತಾ ಇದೆಯಾ. ಲಜ್ಜೆ ಸಾಲದೆ ಅಂತ ನಿನಗೆ ನಾಚಿಕೆ ಆಗಲ್ವಾ? ಮತ್ತೆ ದುರಿತಂಗಳ ಒರೆವ ಎಗ್ಗತನವೇತಕಯ್ಯ. ಮತ್ತೆ ನೀನು ಈ ದುಃಖ ದುಮ್ಮಾನಗಳು, ಈ ದುರಿತಗಳು, ಬಂಧನಗಳು, ಈ ಜಗತ್ತಿನ ಚೇಷ್ಟೆಗಳು, ಮತ್ತೆ ನೀನು ಒತ್ಕೊಳ್ಳುವಂಥ ಎಗ್ಗತನ ವೇಕಯ್ಯ ನಿನಗೆ, ಎಗ್ಗತನ ವೇಕಯ್ಯ. ಮೃತ್ಯುವಿನ ಬಾಯೊಳಗೆ ಹೋಗಲೇತಕಯ್ಯ. ಮತ್ತೆ ನೀನು ಹುಟ್ಟಕ್ಕೆ ಹೋಗ್ತಾ ಇದೀಯ, ಮತ್ತೆ ನೀನು ಸಾಯಕ್ಕೆ ಹೋಗ್ತಾ ಇದೀಯ. ಇದು ನಿನಗೆ ನಾಚಿಕೆ ಆಗೋದಿಲ್ವಾ? ಈ ಜನ್ಮಗಳನ್ನು ಗೆಲ್ಲಲು ಕರ್ತನ ಪೂಜಿಸು ಕೂಡಲ ಸಂಗಮ ದೇವ. ಕರ್ತ ಯಾರು? ಆ ನಿರಾಕಾರ ಶಿವ. ಈ ಜನನಗಳಿಂದ ತಪ್ಪಿಸ್ಕೊಳ್ಳೋಕ್ಕೆ, ಈ ಹುಟ್ಟು ಸಾವುಗಳಿಂದ ತಪ್ಪಿಸ್ಕೊಳ್ಳೋದಕ್ಕೆ ನೀನು ಆ ನಿರಾಕಾರ ಶಿವನನ್ನು ಪೂಜಿಸು ಅಂತ ಹೇಳ್ಬಿಟ್ಟು BASAVANNAವರು ಹೇಳ್ತಾರೆ. ಬೇಡ, ಈ ಮನುಷ್ಯನ ಪ್ರಾಲ ವೀರ್ಯಾಣುವಿಂದ ಹುಟ್ಟಿ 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 ಸಾಯ್ತಾ ಇದೆಯಾ, ನಿನಗೆ ನಾಚಿಕೆ ಆಗಬೇಕು ಮನುಷ್ಯ. ಮತ್ತೆ ದುರಿತಂಗಳನ್ನ ನೀನು ಒತ್ಕೊಳ್ತಾನೆ ಇದೆಯಾ, ಯಾಕಿಂತ ಹೆಗ್ಗತನ ನಿಮಗೆ? ಮೃತ್ಯುವಿನ ಬಾಯಿಗೆ ಹೋಗೋದಕ್ಕೆ ಪದೇ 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 ಬಯಸ್ತೀಯಲ್ಲ. ಈ ಜನನ ಮರಣಗಳ ಗೆಲ್ಲಲು ನೀನು ಆ ಕರ್ತನನ್ನು ಪೂಜಿಸಪ್ಪ. ಇದೇ ಜನ್ಮ ಕಡೆ ಮಾಡ್ಕೋ, ಯಾಕೆ ಹುಟ್ಟಿ ಹುಟ್ಟಿ ಸಾಯ್ತೀಯ? ಆದ್ಯರ ವಚನ ಅಂದರೆ ಎಷ್ಟು ಚೆನ್ನಾಗಿ ನಮ್ಮ ಶರಣರು ವಚನಗಳಲ್ಲಿ ಹೇಳ್ತಾ ಹೋಗ್ತಾರೆ ಅಂತಂದರೆ, ಮುಕ್ತಿ ಮಾರ್ಗ ಎಲ್ಲವೂ ಕೂಡ ದೇವ ಮಾರ್ಗ, ಮುಕ್ತಿ ಮಾರ್ಗ.
ಆ ಸಾಕ್ಷಾತ್ಕಾರ ಮಾರ್ಗಗಳು ಇವೆಲ್ಲವೂ ಕೂಡ. ಆದ್ಯರ ವಚನ ಪರುಷ ಕಂಡಯ್ಯ. ನೀನು ಏನಾದರೂ ಒಂದು ವಚನವನ್ನು ಅರ್ಥ ಮಾಡಿಕೊಂಡರೆ, ಪರುಷ ಅಂತಂದರೆ ಮುಟ್ಟಿದ್ದೆಲ್ಲ ಚಿನ್ನ ಆಗುವಂಥದ್ದು. ಅರ್ಥ ಮಾಡಿಕೊಂಡ್ರೆ ಇದೇ ಜನ್ಮದಲ್ಲಿ ನಾವು ಸುಖವನ್ನು ಕಂಡು ಇದೇ ಜನ್ಮದಲ್ಲಿ ನಾವು ಮುಕ್ತಿ ಪಡ್ಕೊಳ್ಳುವಂಥದ್ದು, ಐಕ್ಯ ಆಗುವಂಥದ್ದು. ಸದಾಶಿವನೆಂಬ ಲಿಂಗವ ನಂಬುವುದು. ನಾವು ನಂಬಿಕೆನೇ ಇಲ್ವಲ್ಲ ನಮಗೆ. ಒಬ್ಬ ಶಿವ ಇದ್ದಾನೆ, ಅವನು ನಮ್ಮ ವಾರಸುದಾರ, ನಮ್ಮ ಯಜಮಾನ, ನಮ್ಮ ಈ ಒಡೆಯ ಅನ್ನುವಂಥದ್ದು ನಮಗೆ ಗೊತ್ತೇ ಇಲ್ವಲ್ಲ. ಸದಾಶಿವನೆಂಬ ಲಿಂಗವ ನಂಬುವುದು, ನಂಬಿದೊಡನೆ ನೀನು ವಿಜಯಿ ಕಂಡಯ್ಯ. ನೀನು ಯಾವತ್ತು ದೇವರನ್ನು ನಂಬ್ತೀಯೋ, ಯಾವಾಗ ನೀನು ಶಿವನನ್ನು ಸಂಪೂರ್ಣವಾಗಿ ಸಂಶಯ ಇಲ್ಲದೆ ನಂಬ್ತೀಯೋ, ನಂಬಲೊಡನೆ ನೀ ವಿಜಯಿ ಕಂಡಯ್ಯ. ಆದರೆ ಈ ಮಾತು ಹೆಂಗಿದೆ ಅಂತಂದರೆ ನಾವು ಹೇಳ್ಬಿಡ್ತೀವಿ, ನೀವು ಕೇಳಿಬಿಡ್ತೀರ. ಆದರೆ ಈ ಮಾತು ಹೆಂಗಿದೆ ಅಂತ ನಾವು ಹೇಳೋ ಮಾತು ಅದರಕ್ಕೆ ಕಹಿ ಉದರಕ್ಕೆ ಸಿಹಿ. ನಾವು ಹೇಳೋ ಮಾತು ನಾಲಿಗೆಗೆ ನಿಮಗೆ ಕಹಿ ಥರ ಇರ್ಬೋದು, ಆದರೆ ನಿಮ್ಮ ಉದರಕ್ಕೆ ಅಂದರೆ ನಿಮ್ಮ ಹೊಟ್ಟೆಗೆ ಬಹಳ ಸಿಹಿ. ನಾಲಿಗೆಗೆ ಕಹಿ ಆದ್ರೂ ಕೂಡ ನಾವು ಶರಣರು ಹೇಳೋ ಮಾತು ಹೊಟ್ಟೆಗೆ ಸಿಹಿ, ಈ ನಾಲಿಗೆಗೆ ಮಾತ್ರ ಕಹಿ. ಬೇವ ಸವಿದಂತೆ ನಮ್ಮ ಶರಣರ ವಚನ. ಯಾವುದು ಶಿವತತ್ವ, ಯಾವುದು ಲಿಂಗತತ್ವ, ಯಾವುದು ಮುಕ್ತಿತತ್ವ, ಯಾವುದು ಐಕ್ಯತತ್ವ, ಯಾವುದು ಈ ಬದುಕಿನ ಜಂಜಾಟದಿಂದ ನಮ್ಮನ್ನು ಹೊರಗಡೆ ಕಳಿಸಿ ನಮಗೆ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ತಂದುಕೊಡುತ್ತೋ ಅಂತಹ ವಿಚಾರಗಳನ್ನು ನಾವು ಕೇಳೋದಿಲ್ಲ. ಆ ಕೇಳಿದ್ರೆ ಏನಾಗುತ್ತೆ ಅಂತಂದರೆ ನಮಗೆ ಸದ್ಯಕ್ಕೆ ಕೇಳೋದಕ್ಕೆ ನಾಲಿಗೆಗೆ ನಮಗೆ ವಿಷ ಆಗಬಹುದು, ಆದರೆ ನಮ್ಮ ಹೊಟ್ಟೆಗೆ ಅದು ಸಿಹಿ. ಈ ವಚನಗಳು, ಈ ರೀತಿಯ ದೈವ ವಾಕ್ಯಗಳು, ಈ ರೀತಿಯ ಒಂದು ಮುಕ್ತಿ ಮಾರ್ಗದ ಸತ್ಯದ ಈ ಮಾತುಗಳಿದೆಲ್ಲ, ಇದು ನಮಗೆ ಬೇಡದಾಗ್ಬಿಟ್ಟಿದೆ. ಹೆಂಗೆ ಬೇವಿನ ಸೊಪ್ಪು ಬೇಡ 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 ಅಂತೀವಿ, ಕಷ್ಟಪಟ್ಟು ತಿಂದ ಮೇಲೆ ನಮಗೆ ಹೊಟ್ಟೆನಲ್ಲಿ ಆನಂದ ಉಂಟಾಗುತ್ತೆ. ಯಾಕಂದರೆ ಹೊಟ್ಟೆಗೆ ಬೇಕು ಬೇವಿನ ಸೊಪ್ಪು, ನಾಲ್ಗೆಗೆ ಬೇಡದೇ ಇದ್ರೂ ಕೂಡ ಹೊಟ್ಟೆಗೆ ಬೇಕು. ಹೀಗೆ ಒಳ್ಳೆ ಮಾತುಗಳು ನಮಗೆ ಬೇವಿನ ಸೊಪ್ಪು ಥರ ಅನಿಸಿದ್ರೂ ಕೂಡ ಇಡೀ ನಮ್ಮ ಬದುಕಿಗೆ ಬೇಕಾಗಿರ್ತಕ್ಕಂಥ ಮೌಲ್ಯಗಳು, ಹಿತವಚನಗಳು. ಆದ್ದರಿಂದ ನಾವು ಇದೇ ಜನ್ಮವನ್ನು ಕಡೆ ಮಾಡಿಕೊಂಡು ಈ ಸಂಸಾರವೆಂಬ ಭವಬಂಧನದಿಂದ ಮುಕ್ತಿಯನ್ನು ಪಡ್ಕೊಂಡು ನಾವು ಐಕ್ಯಸ್ಥಾನದ ಮುಖಾಂತರ ನಾವು ಆ ಶಿವನನ್ನು ಪಡ್ಕೊಳ್ಳುವಂತಹ ಪರಮ ಉದ್ದೇಶವನ್ನು ನಾವು ಈ ಜನ್ಮದಲ್ಲಿ ಇಟ್ಟುಕೊಂಡ್ರೆ ನಾವು ಇಲ್ಲಿಂದ ನಾವು ಬಿಡುಗಡೆ ಆಗ್ತೇವೆ.